ಗುಂಡಾಲ್ ಜಲಾಶಯ ಕ್ಷೇತ್ರ ಹತ್ರ ಸುಮಾರು ಆರು ದಿನದಿಂದ ಸ್ವಲ್ಪ ಒಂದು ಚಿರತೆ ಕಾಣಿಸ್ಕೊಂಡಿದೆ. ಸೊ ಅದನ್ನು ಈಗ ಅರಣ್ಯ ಇಲಾಖೆಯಿಂದ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಸೆರೆ ಹಿಡಲಿಕ್ಕೆ. ಕ್ಯಾಪ್ಚರ್ ಆಪರೇಷನ್ ಅಂಡರ್ವೇ ಇದೆ. ಸೊ ಅದೇ ಹಂತದಲ್ಲಿ ನಮಗೆ ಈಗ ಲಾಸ್ಟ್ ಲೊಕೇಶನ್ ಇಲ್ಲೇ ಸಿಕ್ಕಿರೋದು. ಅದರದ್ದು ಲೊಕೇಶನ್ ನಮಗೆ ಗೊತ್ತಾಗ್ತಾ ಇದೆ, ಯಾಕಂದರೆ ಅದರ ಮೇಲೆ ರೇಡಿಯೋ ಕಾಲರ್ ಹಾಕಿದ್ದಾರೆ. ಸೊ ಅದರಿಂದ ಅದರದ್ದು ಮೂವ್ಮೆಂಟು ನಾವು ಪ್ರತಿ ಒನ್ ಅವರಲ್ಲಿ ಟ್ರ್ಯಾಕ್ ಮಾಡಲಿಕ್ಕೆ ಆಗ್ತಾ ಇದೆ. ಈಗ ಸೋಲಾರ್ ಪ್ಲಾಂಟ್ ಹತ್ರ ನಮಗೆ ನಾಲ್ಕುವರೆಗೆ ಲಾಸ್ಟು ಲೊಕೇಶನ್ ಸಿಕ್ಕಿದೆ. ಸೊ ಅದೇ ರೀತಿ ನಮ್ಮ ಕ್ಯಾಪ್ಚರ್ ಆಪರೇಷನ್ದು ಕೇಜಸ್ ಎಲ್ಲ ಏನಿದೆ ಅದೇ ರೀತಿ ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ. ಮೈಸೂರಿಂದ ನಮಗೆ ಲೆಪರ್ಡ್ ಟಾಸ್ಕ್ ಫೋರ್ಸ್ ಕೂಡ ಈ ಕ್ಯಾಪ್ಚರ್ ಆಪರೇಷನ್ಗೆ ಕೈ ಜೋಡಿಸ್ಲಿಕ್ಕೆ ಬರ್ತಿದ್ದಾರೆ. ನಾವು ತುಮಕೂರು ಕೇಜು ಮತ್ತು ಫೈಬರ್ ಕೇಜಸ್ಸು ಎಲ್ಲ ಇಟ್ಟಿದ್ದೀವಿ. ನಾವು ಎಲ್ಲ ಜನರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಕಾರ್ಯಾಚರಣೆ ನಡೆಯುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲರೂ ಸ್ವಲ್ಪ ಕೇರ್ ತಗೊಳ್ಬೇಕು. ಅದರದ್ದು ಏನೇನಿದೆ ಎಚ್ಚರಿಕೆ ಏನೇನು ತಗೊಳ್ಬೇಕು ಅದರ ಬಗ್ಗೆ ಎಲ್ಲ ಪ್ರಚಾರ ನಾವು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮಗೆ ಸಹಕಾರ ಸಹಕಾರ ಕೊಡಿ. ಆದಷ್ಟು ಬೇಗ ಈ ಪ್ರಾಬ್ಲಮ್ಗೆ ನಾವು ನಿವಾರಣೆ ಮಾಡ್ತೀವಿ. ಅಲ್ಲಿ ನೋಡಿ, ಇದು ಗ್ರೀನ್ ಏರಿಯಾ, ಇದು ಏನಿದೆ ಅದು ಕಾಡು. ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನೋಡಿ ತೋಟ ಒಳಗಡೆ ನಡ್ಕೊಂಡು ಹಿಂಗೆ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ, ನಮಗೆ ಮೈಸೂರಲ್ಲಿ ಲೆಪರ್ಡ್ ಟಾಸ್ಕ್ ಫೋರ್ಸ್ ಅಂತ ಒಂದು ಇದೆ. ನಮ್ಮಲ್ಲಿ ಈಗ ಆನೆದು ಇದೆಯಲ್ಲ, ಅದೇ ರೀತಿ ಮೈಸೂರು ಮಂಡ್ಯ ಕಡೆಗೆ ಒಂದು ಚಿರತೆದು ಕೂಡ ಟಾಸ್ಕ್ ಫೋರ್ಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ಇವತ್ತು ಬರ್ಲಿಕ್ಕೆ ಹೇಳಿದ್ದೀವಿ.